ಚಿಕ್ಕಲ್ಪರ್ವಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿ ಕಾರ್ಯಕ್ರಮ. ಮಾನ್ವಿ ತಾಲೂಕಿನ ಚಿಕ್ಕಲ್ಪರ್ವಿ ಗ್ರಾಮದಲ್ಲಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಆವರಣದಲ್ಲಿ ಲೋಯೋಲಾ ಸಮಾಜ ಸೇವಾ ಕೇಂದ್ರ ಮಾನ್ವಿ ಸಂಯುಕ್ತಾಶ್ರಯದಲ್ಲಿ ನಡೆದ ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಸಸಿ ನೆಡುವ ಮೂಲಕ ಶಾಲೆಯ ಮುಖ್ಯ ಗುರು MS Somashekar ಚಾಲನೆ ನೀಡಿ ಮಾತನಾಡಿದರು.
ಬೇರನ್ನ ಗಟ್ಟಿಯಾಗಿ ಬಿಟ್ಟು ಮಣ್ಣನ್ನು ಹಿಡಿದಿಡೋ ಕೆಲಸ ಮಾಡುತ್ತೆ. ಸೊ ಅದಿಲ್ಲ ಅಂದ್ರೆ ಏನಾಗುತ್ತೆ? ಭೂ ಸವೆತ, ಮಣ್ಣು ಸವಕಳಿ ಆಗುತ್ತೆ. ಮಣ್ಣೆಲ್ಲ ಬಂದು ಎಲ್ಲಿ ಸೇರುತ್ತೆ? ಗುಡ್ಡದ ಕೆಳಗಿರೋ ನದಿಗೆ ಸೇರುತ್ತೆ. ನದಿಲಿ ಏನಾಗುತ್ತೆ? ನೀರಿನ ಸಂಗ್ರಹ ಕಡಿಮೆ ಆಗುತ್ತೆ. ಹಿಂಗೆ ಒಂದಕ್ಕೊಂದು ಲಿಂಕ್ ಇರ್ತವೆ. ಸೊ ಅದಕ್ಕೆ ನೀವೆಲ್ಲರೂ ಗಿಡ ನೆಡ್ರಿ. ಆಮೇಲೆ ಭೂಮಿ ಒಳಗಿರೋಂಥ ಪೌಷ್ಟಿಕಾಂಶ ಗಿಡಗಳು ಎಷ್ಟು ದೊಡ್ಡದಾಗುತ್ತಲ್ಲ, ಬೇರಷ್ಟು ಕೆಳಗೆ ಬಿಡ್ತವೆ. ಸೊ ಭೂಮಿ ಒಳಗಿರೋಂಥ ಮಿನರಲ್ಸ್ನ ಅಬ್ಸಾರ್ಬ್ ಮಾಡಿ ಅದು ಎಲೆಗಳಿಂದ ಭೂಮಿ ಮೇಲೆ ಬಿದ್ದರೆ, ಸೊ ನಮ್ಗೆ ಆ ಪೌಷ್ಟಿಕಾಂಶ ಚೆನ್ನಾಗಿ ದೇಹಕ್ಕೆ ಸಿಗುತ್ತೆ. ನಾವೆಲ್ಲ ರೋಡ್ ಮಾಡಿ ಎಲ್ಲ ಗಿಡ ಕಟ್ ಮಾಡಿದ್ರೆ ಭೂಮಿಯಲ್ಲಿ ಫಲವತ್ತತೆ ಇರಲ್ಲ, ಇಳುವರಿ ಚೆನ್ನಾಗಿ ಬರಲ್ಲ.
ಪರಿಸರಕ್ಕೆ ಅತಿ ಹೆಚ್ಚು ಹಾನಿಯುಂಟು ಮಾಡುವ ವಸ್ತುಗಳಲ್ಲಿ ಪ್ಲಾಸ್ಟಿಕ್ ಪ್ರಮುಖವಾಗಿದ್ದು, ಪ್ರತಿಯೊಬ್ಬರು ಕೂಡ ಪ್ಲಾಸ್ಟಿಕ್ನಿಂದ ತಯಾರಾದ ಉತ್ಪನ್ನಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸದೆ ಪರಿಸರಕ್ಕೆ ಪೂರಕವಾಗಿರುವ ವಸ್ತುಗಳಿಂದ ತಯಾರಿಸಿದ ಉತ್ಪನ್ನಗಳನ್ನು ಬಳಸಿ ಮನೆ ಹಾಗೂ ಶಾಲೆಯ ಆವರಣದಲ್ಲಿ ಪ್ಲಾಸ್ಟಿಕ್ ಮಾಲಿನ್ಯವನ್ನು ತಡೆಗಟ್ಟುವುದಕ್ಕೆ ವಿದ್ಯಾರ್ಥಿಗಳು ಮುಂದಾಗಬೇಕು. ಶಾಲೆ ಹಾಗೂ ಮನೆಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗಿಡ ಮರಗಳನ್ನು ಬೆಳೆಸಿ ಪೋಷಿಸಬೇಕು ಎಂದು ಹೇಳಿದರು. ಈ ವೇಳೆ ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಂದ್ರ ಅವರು ಮಾತನಾಡಿ, ಮರಗಳು ಮಾನವರಿಗೆ ಅಗತ್ಯವಿರುವ ಶುದ್ಧವಾದ ಆಮ್ಲಜನಕವನ್ನು ನೀಡುತ್ತವೆ. ಆದ್ದರಿಂದ ನಾವು ಮರಗಿಡಗಳನ್ನು ಮಕ್ಕಳಂತೆ ಆರೈಕೆ ಮಾಡಬೇಕು ಎಂದು ಹೇಳಿದರು.
ಒಂದು ವಿಚಾರ ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಈ ಪರಿಸರವನ್ನು ರಕ್ಷಿಸುವುದು ಅಥವಾ ಗಿಡ ನೆಡುವುದು ಅಥವಾ ಪ್ಲಾಸ್ಟಿಕ್ ಅನ್ನು ಬಳಸದೇ ಇರುವುದು, ಇದು ನಾವು ಪರಿಸರಕ್ಕೆ ಮಾಡುವಂತ ಉಪಕಾರ ಅಲ್ಲ. ಪರಿಸರಕ್ಕೆ ನಾವೇನೋ ಕೊಡಬೇಕು, ಅದು ಕಷ್ಟದಲ್ಲಿದೆ ಅಂತಲ್ಲ. ಪರಿಸರವನ್ನು ಯಾಕೆ ರಕ್ಷಿಸ್ಬೇಕಂದ್ರೆ, ನಾವು ಬದುಕಬೇಕಾದ್ರೆ ನಮ್ಗೆ ಪರಿಸರ ಬೇಕು. ಪರಿಸರ ನಮಗೆ ಕೊಡ್ತಾ ಇದೆ, ನಾವೇನು ಪರಿಸರ ಕೊಡಲ್ಲ. ಪರಿಸರ ತುಂಬಾ ಇದೆ, ಆದ್ರೆ ನಾವು ನಾಶ ಮಾಡಿ ನಮ್ಮನ್ನೇ ನಾವು ನಾಶ ಮಾಡ್ತಿದ್ದೇವೆ. ಅದಕ್ಕಾಗಿ ಆ ಒಂದು ಅರಿವು ಬರಬೇಕು ನಮಗೆ, ಈಗಿನ ಪೀಳಿಗೆಗೆ, ಮುಂದಿನ ಜನಾಂಗಕ್ಕೆ. ನಾವು ಬದುಕಬೇಕಾದ್ರೆ ಪರಿಸರ ಬೇಕಂತ. ಪರಿಸರ ಅಂತ ಹೇಳುವಾಗ ಹೌದು, ಗಿಡಗಳು ಬಹಳ ಮುಖ್ಯ, ಪ್ಲಾಸ್ಟಿಕ್ ಬಹಳ ಮುಖ್ಯ. ಅದರ ಜೊತೆ ಬೇರೆ ವಿಚಾರಗಳು ಸಿದ್ದಿದ್ದಾವೆ. ಈಗ ನೋಡಿ, ನಾವು ನೀರು ಕೆರೆ ನೋಡಿದರೆ, ನಮ್ಮ ಕೆರೆಗಳು ನೋಡಿದರೆ, ನಮ್ಮ ಹಳ್ಳಗಳು ನೋಡಿದರೆ ಅಥವಾ ನಮ್ಮ ಬಾವಿಗಳು ನೋಡಿದರೆ ಎಲ್ಲ ಕಡೆ.
ಈ ವೇಳೆ ಲೋಯೋಲಾ ಸಂಸ್ಥೆಯ ನಿರ್ದೇಶಕರಾದ ಫಾದರ್ ಸಿಪ್ರಿಯನ್ ಟೆಲ್ಲಿಸ್, ಆರೋಗ್ಯ ಇಲಾಖೆಯ ಮಂಜುಳಾ ಪಾಂಡು, ಜನಶಕ್ತಿ ಟ್ರಸ್ಟ್ ಸದಸ್ಯರಾದ ಈರಮ್ಮ, ಫಾದರ್ ಜಾರ್ಜ್, ಮರಿಯಪ್ಪ, ಅನ್ನಮ್ಮ, ಪ್ರಕಾಶ್, ಕರಿಯಮ್ಮ ಸೇರಿದಂತೆ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಮತ್ತು ಊರಿನ ಮುಖಂಡರು ಇದ್ದರು.